ಮುಗಿದಿದೆ, ಎರಡನೇ ದಿನ ಆರಂಭ ಅಲ್ವಾ? ಮಧ್ಯಾಹ್ನ ಆಗಿರಬೇಕು ನನಗೆ, ಇನ್ನೇನು ಮುಗಿಯುತ್ತೆ. ಎರಡನೇ ದಿನ ಅಂತೂ ಚೆನ್ನಾಗಿ ಆಯಿತು ಒಂಥರ ನನಗೆ. ನಾನು ಅಂದ್ಕೊಂಡಿದ್ದು ಅಂತ ಅಂದ್ಕೊಂಡಿದ್ದೆ, ಅದನ್ನು ಮಾಡಿದೆ. ಆಮೇಲೆ ಆದರೆ ಒಂದು ಸಣ್ಣ ಪುಟ್ಟ ಸಿಲ್ಲಿಗಳದ್ದೇನಾದರೂ ಇದ್ದೇ ಇರುತ್ತಲ್ವ, ಅದು ಹಾಗೆ ಆಗುತ್ತೆ. ಮಿಸ್ಟೇಕ್ ಆಗಿ, ಬೈ ಮಿಸ್ಟೇಕ್ ಮಾಡಬೇಕು ಅಂತ ಆಗಲ್ಲ, ಏನೋ ಓವರ್ ಕಾನ್ಫಿಡೆನ್ಸ್ ಆದಾಗ ಹಾಗಾಗುತ್ತೆ. ಅದು ಏನು ಅಂತಲೂ ಹೇಳ್ತೀನಿ ಇವತ್ತು, ಆಯಿತಾ? newyear resolution ಇದು ಇವತ್ತೊಂದು ಟಾಪಿಕ್ಕು. ಹಾಯ್ ಹಸನ್ಮುಖಿ, thank you ನನ್ನ live ಜಾಯ್ನ್ ಆಗಿದ್ದಕ್ಕೆ. ಹೊಸ ವರ್ಷದ ಶುಭಾಶಯಗಳು. ಲೈಕ್ ಡನ್ ಅಂತಿದ್ದಾರೆ. Thank you, thank you. ಇನ್ನು ಇಲ್ಲಿ ಕಾಣಿಸ್ತಾ ಇಲ್ಲ. ಹೇಗಿತ್ತು ನಿಮ್ಮ ಹೊಸ ವರ್ಷದ ಆಚರಣೆ? ಹೊರಗೋಗಿದ್ರ ನಿನ್ನೆ? ಏನು ಮಾಡಿದ್ರಿ? ಹಸನ್ಮುಖಿ ಅವರೇ, ನಾನು ಹೊಸ channel ಶುರು ಮಾಡಿದ್ದೀನಿ. ಈಗ ಒಂದು ಹೋದ್ವಾರ ಶುರು ಮಾಡಿದೆ ಆ channel. ಈಗ ಒಂದು 3 ವಿಡಿಯೋ ಹಾಕಿದ್ದೀನಿ ಅಷ್ಟೇ. ಅದಕ್ಕೂ ಕೂಡ ಕನೆಕ್ಟ್ ಆಗಿ. Wish you happy new year madam. ನಿಮಗೂ ಕೂಡ ಹಸನ್ಮುಖಿ ಅವರೇ. ನೀವು ನನಗೆ ಹೆಸರು ಹೇಳಿ, ಅದೇ ಅಲ್ವಾ, ಹಸನ್ಮುಖಿ ಅಂತಲೇ ಕರೀರಿ ಅಂತ ಹೇಳಿದ್ರಿ. ನಿಮಗೂ ಕೂಡ wish happy newyear. ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ? ಎಲ್ಲಾದರೂ ಹೊರಗೆ ಹೋಗಿದ್ರಾ? ಹೋಗಿದ್ವಿ ಮೊನ್ನೆ. ಹೌದಾ, ಹೋಗಿದ್ರಾ? ಎಲ್ಲೋಗಿದ್ರಿ? ನಾವು ಫೈರ್ ವರ್ಕ್ಸ್ ಇದು ಮಾಡೋದಕ್ಕೆ ಹೋಗಿದ್ವಿ, ನೋಡೋದಕ್ಕೆ ಅಂತ. ಅಷ್ಟೇನು ಇದಿರಲಿಲ್ಲ, ಬೇರೆ ಕಡೆ ಹೋಗಬೇಕಾಯಿತು. Okay, new channel. Okay, ಆ ನ್ಯೂ channel ಹೆಸರು ಬ್ಯಾಕ್ ಪ್ಯಾಕ್ ಟು ಡ್ರೀಮ್ಸ್ ಅಂತ. BACKPACK one word space 2 TO 2 space dreams, DREAMS ರೆಸ್ಟೋರೆಂಟ್ಗೆ. ಹೌದಾ ಹಸನ್ಮುಖಿ ಅವರೇ, ನೀವು ಯಾವ ಊರು ಅಂತ ಗೊತ್ತಾಗಲಿಲ್ಲ ನನಗೆ. ನಾನು ಇವತ್ತಂತೂ ಶಾರ್ಪ್ 9 o'clockಗೆ ಶುರು ಮಾಡಿಬಿಡೋಣ ಅಂತ ಎಲ್ಲ ಇದು ಮಾಡಿದೆ. ಸಪೋರ್ಟನ್ನು ನಿಲ್ಲಿಸ್ದೆ ಬೇಗನೆ, ಸಪೋರ್ಟಿಗೆ ಹೋಗಿದ್ದೆಲ್ಲ. ಆದರೂ ಕೂಡ ಅಡುಗೆ ಮನೆ ಕೆಲಸ ಎಲ್ಲಿ ಮುಗಿಯುತ್ತೆ ಹೇಳಿ, ಒಂದಾದಮೇಲೊಂದು ಅದನ್ನು ವೈಂಡ್ ಅಪ್ ಮಾಡಿ ಬರೋ ತನಕ ಆಯಿತು. ಆಮೇಲೆ ಇವತ್ತು ನಾಳೆ ಶನಿವಾರ ಅಲ್ಲ, ಅದರಿಂದ ತಲೆಗೆ ಎಣ್ಣೆ ಹಾಕ್ಬಿಡೋಣ, ಹೇಗೂ ತಲೆ ಸ್ವಲ್ಪ ಇದು ಕಣ್ಣೆಲ್ಲ ಹುರಿತಿದೆ ಅಂದ್ಕೊಂಡು ಅದನ್ನು ಮಾಡ್ತಾ ನಿಂತ್ಕೊಂಡೆ ಲೇಟಾಯಿತು. Thank you, thank you ನನ್ನ liveಗೆ ಜಾಯ್ನ್ ಆಗಿದ್ದಕ್ಕೆ. Happy new year. ಇನ್ನು ನೀವು ಲೈಕ್ ಕೊಟ್ಟಿಲ್ಲ ಅಂತಂದರೆ ಲೈಕ್ ಕೊಟ್ಬಿಡಿ.
ಆಮೇಲೆ ಇನ್ನು ನನ್ನ channel ಗೆ ಕನೆಕ್ಟ್ ಆಗಿಲ್ಲ ಅಂತಂದರೆ 3 ತಪ್ಪಿದ್ರೆ 4 ಶಾರ್ಟ್ಸ್ ನೋಡಿ ಲೈಕ್ ಕಮೆಂಟ್ ಮಾಡಿ, ಅಥವಾ ಒಂದು ಫುಲ್ ಲಾಂಗ್ ವಿಡಿಯೋ ನೋಡಿ ಲೈಕ್ ಕಮೆಂಟ್ ಮಾಡಿ, ಸಬ್ ಆಗಿ ನಾನು ರಿಟರ್ನ್ ಮಾಡ್ತೀನಿ. ಹಾಗೆ ನೋಟಿಫಿಕೇಷನ್ ಆನ್ ಮಾಡೋದನ್ನು ಮರ್ತ್ಕೋಬೇಡಿ. ಹಾಯ್ ಪ್ರದೀಪ್ ಅವರೇ, thank you. ಹೊಸ ವರ್ಷದ ಶುಭಾಶಯಗಳು ಪ್ರದೀಪ್ ಅವರೇ. ನೀವು ಸಿಕ್ಕೇ ಇರಲಿಲ್ಲ ಅನಿಸುತ್ತೆ ಅಲ್ಲ. ಎಲ್ಲರಿಗೂ ಶುಭ ಮಧ್ಯಾಹ್ನ ಅಂತಿದ್ದಾರೆ ನಮ್ಮ ಮಿಯೋ ಮಿಯೋ ಬಿಲ್ಲಿ, ನಮ್ಮ ಇಮ್ರಾನ್ ಬಾಯ್ ಅವರು. Thank you, thank you for supporting comment, thank you. Super support ಅಂತಿದ್ದಾರೆ, thank you. Imran ಅವರೇ, ನಾನು ಒಂದು ಕೇಳಬೇಕು ನಿಮಗೆ. Hi Prema sis, thank you. Hi sis, like done ಅಂತಿದ್ದಾರೆ. ಹೌದಾ? ಇಲ್ಲಿ ಒಂದು ಯಾರೋ ಲೈಕ್ ಮಾಡಿಲ್ಲ, ಹಸನ್ಮುಖಿ ಆಗಿದೆ. ಪ್ರದೀಪ್ ತಪ್ಪಿದ್ರೆ ನಮ್ಮ ಇಮ್ರಾನ್ ಲೈಕ್ ಮಾಡಿಲ್ಲ ಅನಿಸುತ್ತೆ, ಯಾರೂ ಗೊತ್ತಿಲ್ಲ. ಬನ್ನಿ ನಮ್ಮ ಸಿಸ್ಟರ್ ಬಂದು ಜಾಯಿನ್ ಆಗಿ ಕಮೆಂಟ್ ಹಾಕಿ, ನಮ್ಮ ಸಿಸ್ಟರ್ ವೀಡಿಯೋಗಳನ್ನು ನೋಡಿ. ಹಾಯ್ ಕೊಟ್ರೇಶಿ ಅವರೇ, ಬಂದೆವು ನಾವು ಬಂದೆವು, good afternoon. Thank you Kotreshi ಅವರೇ, thank you. ಹೊಸ ವರ್ಷದ ಶುಭಾಶಯಗಳು ಕೊಟ್ರೇಶಿ ಅವರೇ. ನಿಮ್ಮದು ಚಾಯ್ ಅಲ್ವಾ ಕೊಟ್ರೇಶಿ ಅವರೇ? ಇಲ್ಲ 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 ಅಂತ. Had your dinner? What was the dinner? Oh, dinner was plain. The sambar, veggie sambar and salad was yummy. Rice. ನೆನ್ನೆದೆಲ್ಲ ತಿಂದಿದ್ದೆಲ್ಲ ಇದಾಗಬೇಕಲ್ಲ, ಅದಕ್ಕೆ ಇವತ್ತು ಸ್ವಲ್ಪ ಸಿಂಪಲ್ ಮಾಡಿಬಿಟ್ಟೆ. Thank you, thank you. Wish you the same to you sister. Thank you Pradeep ಅವರೇ. ಹೌದು ಸಿಸ್ಟರ್, ಸಿಕ್ಕಿರಲಿಲ್ಲ 2 ಡೇಸಿಂದ. ಹೌದು ಅಲ್ವಾ? ನಂದು ಯಾಕೋ ರೆಗ್ಯುಲರ್ ಆಗಿರಲಿಲ್ಲ ಟೈಮು ಎಲ್ಲ. ನಿನ್ನೆ ಮಾಡಿದ್ದು ಎಷ್ಟೊತ್ತಿಗೆ ಶುರು ಮಾಡಿದೆ? ಮೋಸ್ಟ್ಲಿ ಶುರು ಮಾಡಿದಾಗಲೇ ಆಗಿತ್ತು 11, 11 ಇಲ್ಲ ಇಲ್ಲ, ಶುರು ಮಾಡಿದದ್ದು ನಿನ್ನೆ ಮೂವಿಗೆ ಹೋಗಿ ಬಂದಿದ್ದು ನಾವು ಅಲ್ಲ. 11ಕ್ಕೆ ಶುರು ಮಾಡಿದ್ನೇನೋ, 11:15 11:30 ಆಗಿತ್ತು. ಹೆಚ್ಚಿಗೆ ಟೈಮ್ ಮಾಡಲಿಲ್ಲ, 1.5 ಅವರ್ ಮಾಡಿ ಮುಗಿಸ್ಬಿಟ್ಟೆ. How was the day for you? ಇವತ್ತು ನಾನು ಒಂದು ಇದಕ್ಕೆ ಹೋಗೋಣ ಅಂತ, ಏನು ಹೇಳ್ತಾರೆ, ವಾಲ್ಕೆನೋ ಎರಪ್ಟ್ ಆದಾಗ ಅಲ್ಲಿ ಹಳ್ಳ ಬೀಳುತ್ತಲ್ಲ, ಒಳಗಡೆ, ಅದು ಕ್ರೇಟ ಅದಿತ್ತು. ಅಲ್ಲಿಗೆ ಹೋಗೋಣ ಅಂತ ಇದು ಮಾಡ್ತಿದ್ದೆ. ಆಮೇಲೆ ಯಾಕೋ ಅದು ದೂರ ಆಗುತ್ತೆ, ಅಷ್ಟು ದೂರ ಅಂದ್ಬಿಟ್ಟು ಯೋಚಿಸ್ತಾ ಇದ್ದೆ. ಬೆಳಗ್ಗೆನೇ ಎದ್ದು ಹೊರ್ಟೋಗೋಣ ಅಂದರೆ ಮಾಮೂಲಿ ಗೊತ್ತಲ್ಲ, ಬೆಳಗ್ಗೆ ಹೇಳೋದಕ್ಕಾಗಲ್ಲ ಅಂತ. ಆಮೇಲೆ ಲೇಟ್ ಎದ್ನಲ್ಲ ಸ್ವಲ್ಪ, ಅಂದರೂ ಲೇಟೇನಿಲ್ಲ, ಎದ್ದೆ ಮಾಮೂಲಿ ಟೈಮ್ಗೆ ಬೇಗ. ಆಮೇಲೆ ಸ್ವಲ್ಪ ಮೋಡ, ಹೋಗೋಣ ಅನ್ನೋ ಅಷ್ಟೊತ್ತಿಗೆ ಮೋಡ ಅದು ಇದು ಅಂತ ಇದಾಯಿತು. ಆಮೇಲೆ ಸದ್ಯ ಮೋಡ ಬಿಚ್ಚಿತು. ಆಮೇಲೆ ಹೋದೆ. ಹೋಗಿ ಅಲ್ಲೆಲ್ಲ ಅದು ಮೌಂಟನು ಸ್ವಲ್ಪ ಹತ್ಕೊಂಡು ಹೋಗಿ ವೀಡಿಯೋ ಮಾಡ್ಕೊಂಡೆಲ್ಲ ಮಾಡ್ಕೊಂಡು ಬಂದೆ. ಅದು ಖುಷಿ ಇವತ್ತು, ಅದು ಒಂದು ಸಾಧನೆಯೇ. ಹಾಯ್ ಪ್ರೇಮ ಸಿಸ್ಟರ್, ಊಟ ಅಂತ ಕೇಳ್ತಿದ್ದಾರೆ ಪ್ರದೀಪ್ ಅವರು. ಲೈಕ್ ಕೊಟ್ಟಿದ್ದೇನೆ ಸಿಸ್ಟರ್. ಹೌದಾ, thank you, thank you. Siddu ಅವ್ರು ಬಂದರು, ಸಿಕ್ಸರ್ ಸಿದ್ದು ಅವ್ರು ಬಂದರು. Thank you Siddu ಅವರೇ, ನನ್ನ ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ. ಹೊಸ ವರ್ಷದ ಶುಭಾಶಯಗಳು ನಿಮಗೆ ಸಿದ್ದು ಅವರೇ. ನಿಮ್ಮದು ಊಟ ಆಯ್ತಾ ರೀ? ಓ, ನಮ್ಮದು ಆಯಿತು ಕೊಟ್ರೇಶಿ ಅವರೇ. ನಾವು ಊಟ ಮುಗಿಸ್ಕೊಂಡೇ ಬರೋದು ಲೈವ್ಗೆ, ಇಲ್ಲ ಅಂತಂದರೆ ತುಂಬ ಲೇಟಾಗಿ ಹೋಗುತ್ತಲ್ಲ ಅದಕ್ಕೆ. Thank you, thank you Pradeep bro, thank you. Always in host phone one like it will it show less. ಹಾಂ ಹೌದು. Thank you, thank you for supporting comments. Thank you, thank you, thank you. ಬನ್ನಿ ಬನ್ನಿ, ನಮ್ಮ ಸಿಸ್ಟರ್ ಬಂದು ಜಾಯಿನ್ ಆಗಿ ಕಮೆಂಟ್ ಹಾಕಿ.